ಹಲೋ ಎಲ್ಲರಿಗೂ ನಮಸ್ಕಾರ, welcome back my YouTube channel. ನಾನು ನಿಮ್ಮ ಪ್ರೀತಿಯ kalpana. ಇವತ್ತು ಒಂದು ಒಳ್ಳೆ ಟಾಪಿಕ್ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಏನು ಅಂತ ಹೇಳಿದ್ರೆ ದೀಪಾರಾಧನೆ. ಅಂದರೆ ಇದ್ರ ಬಗ್ಗೆ ಕೆಲವು ಸುಮಾರು ಜನಕ್ಕೆ ಸುಮಾರು ಡೌಟ್ಸ್ ಇರುತ್ತೆ. ಸೊ ನನಗೂ ಅದೇ ಥರ ಒಂದು ಡೌಟ್ ಇತ್ತು, ಅದೇ ಥರ ನಾನು ಸಹ ತುಂಬ ಕನ್ಫ್ಯೂಷನಲ್ಲಿದ್ದೆ. ಅದಕ್ಕೋಸ್ಕರ ನಾನು ಕೆಲವೊಂದು ಪುರೋಹಿತರ ಹತ್ರ ಹಾಗೆಯೇ ಕೆಲವೊಂದು ಸ್ವಾಮಿಗಳ ಹತ್ರ ತಿಳ್ಕೊಂಡು ಕರೆಕ್ಟಾಗಿರುವಂಥ ಇನ್ಫಾರ್ಮೇಷನ್ನ ನಾನು ತಿಳ್ಕೊಂಡು ನನಗೆ ಕ್ಲಿ ಕ್ಲಾರಿಫೈ ಆಗಿದೆ. ಸೊ ನಂತರ ನಿಮಗೆ ಯಾರಿಗಾದ್ರೂ ಡೌಟ್ಸ್ ಇದ್ದರೆ ನಿಮಗೂ ಸಹ ಕ್ಲಾರಿಫೈ ಆಗಲಿ ಅನ್ನೋ ಒಂದು ಇಂಟೆನ್ಷನಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗಲೇ ಹೇಳ್ತಿದ್ದೀನಿ, ಇದು ಯಾವುದು ಸಹ ಸ್ವತಃ ನನ್ನ ಅಭಿಪ್ರಾಯ ಅಲ್ಲ, ಬದಲಿಗೆ ಕೆಲವೊಂದು ಸ್ವಾಮಿಗಳ ಹತ್ರ ನಾನು ತಿಳ್ಕೊಂಡು ಹೇಳಿದ್ದೀನಿ, ಅದು ಅವರ ಅಭಿಪ್ರಾಯ ಆಗಿರುತ್ತೆ. ಅದನ್ನು ನಾನು ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ಇದರಲ್ಲಿ ದೀಪವನ್ನು ಯಾವಾಗ ಹಚ್ಚಬೇಕು, ಯಾವ ದಿಕ್ಕಿಗೆ ಹಚ್ಚಬೇಕು, ಎಷ್ಟು ಬತ್ತಿಯನ್ನು ಹಾಕಬೇಕು, ಆ್ಯಂಡ್ ಪೂಜೆ ನಂತರ ದೀಪ ಹಚ್ಚಬೇಕಾ ಅಥವಾ ಪೂಜೆ ಆದಮೇಲೆ ದೀಪವನ್ನು ಹಚ್ಚಬೇಕಾ, ಹಾಗೆಯೇ ದೀಪದ ಬಗ್ಗೆ ಪ್ರಾಮುಖ್ಯತೆ ಏನು ಅನ್ನೋದನ್ನು ಸಿಂಪಲ್ಲಾಗಿ ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ, ಇನ್ನೇನಕ್ಕೆ ತಡ ಮಾಡೋದು, ಜಾಸ್ತಿ ಹೇಳಿದ್ರೆ ನಿಮಗೂ ಸಹ ಬೋರ್ ಆಗುತ್ತೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಮೊದಲಿಗೆ ನಾವು ದೀಪಕ್ಕೆ ಎಷ್ಟು ಬತ್ತಿಯನ್ನು ಹಾಕಬೇಕು ಚಿಕ್ಕದಾಗಿಂದಲೇ ತಿಳ್ಕೊಳ್ತಾ ಹೋಗೋಣ. ಸೊ ಎಷ್ಟು ಬತ್ತಿಯನ್ನು ಹಾಕಬೇಕು ಅಂತ ಕೇಳೋದಾದರೆ, ನಾ ಸಾಮಾನ್ಯವಾಗಿ ಒಂಟಿ ಬತ್ತಿಯನ್ನು ಎಲ್ಲೂ ಸಹ ಹಚ್ಚೋದಿಲ್ಲ. ಯಾಕೆ ಅಂದರೆ ಒಂಟಿ ಅನ್ನೋದು ಅಶುಭ ಸಂಕೇತ. ಹಾಗೆಯೇ ಕೆಲವೊಂದು ಅಶುಭ ಕಾರ್ಯಗಳಲ್ಲಿ ಮಾತ್ರ ಒಂಟಿ ಬತ್ತಿಯನ್ನು ಹಚ್ಚಿ ಪೂಜೆಯನ್ನು ಮಾಡೋದನ್ನು ನಾವು ನೋಡ್ಬೋದು. ಸೊ ದೇವರಿಗೆ ಪೂಜೆಯನ್ನು ಮಾಡಬೇಕಾದ್ರೆ ಯಾವಾಗ್ಲೂ ಸಹ ಎರಡು ಬತ್ತಿಯನ್ನು ಅಥವಾ ಎರಡಕ್ಕಿಂತ ಗರಿಷ್ಠ ಬತ್ತಿಯನ್ನು ಹಾಕಬೇಕು. ಕನಿಷ್ಠ ಅಂದರೆ ಎರಡು, ಗರಿಷ್ಠ ಅಂದರೆ ಹೆಚ್ಚು, ಅಂದರೆ ಎರಡಕ್ಕಿಂತ ಹೆಚ್ಚು ಅಂತ ಹೇಳಿದ್ರೆ ಮೂರು ಬತ್ತಿಯನ್ನು ಹಾಕ್ತೀನಿ. ನೋ, ರಾಂಗ್ ಅದು. ಮೂರು ಬತ್ತಿಯನ್ನು ಹಾಕಿ ಪೂಜೆಯನ್ನು ಮಾಡಬಾರ್ದು ಯಾವಾಗ್ಲೂ ಸಹ. ನಾಲ್ಕು ಬತ್ತಿ ಇಲ್ಲ ಐದು ಬತ್ತಿ, ಐದು ಬತ್ತಿಯನ್ನು ಹಾಕಿ ಹಚ್ಚಿದ್ರೆ ಇನ್ನೂ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಎರಡು ಬತ್ತಿಯನ್ನಾದ್ರೂ ಕನಿಷ್ಠ ಹಚ್ಚಲೇಬೇಕು. ಇಲ್ಲ ನೀವು ಮಣ್ಣಿನ ದೀಪದಲ್ಲಿ ಅಂದರೆ ದೊಡ್ಡದೊಂದು ಮಣ್ಣಿನ ದೀಪದಲ್ಲಿ ಹಚ್ತೀನಿ ಅನ್ನೋದಾದರೆ ನೀವು ಅದರಲ್ಲಿ ಐದು ಬತ್ತಿಯನ್ನು ಅಥವಾ ನಾಲ್ಕು ಬತ್ತಿಯನ್ನು ಹಾಕಿ ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ದೀಪ ಬೇಗ ಬತ್ತಿ ಹೋಗೋದಿಲ್ಲ. ಇನ್ನು ನಾರ್ಮಲಿ ಈಗೆಲ್ಲ ಬರುತ್ತೆ ದೀಪದಲ್ಲಿ ಒಂದು ಇಷ್ಟು ದೊಡ್ಡ ಕಂಬಿ ಇರುತ್ತೆ, ಅದರಲ್ಲಿ ನಾವು ಏರಿಸಿ ಹಚ್ತೀವಿ ಅನ್ನೋದಾದರೆ ಎರಡು ಬತ್ತಿಯನ್ನಾದರೂ ಕನಿಷ್ಠ ನಾವು ಹಚ್ಚಲೇಬೇಕು, ಹಾಕಲೇಬೇಕಾಗತ್ತೆ. ಎರಡು ಬತ್ತಿ ಅಂತ ಹೇಳಿದ ತಕ್ಷಣ ಕೆಲವರೆಲ್ಲ ಏನು ಮಾಡ್ತಾರೆ, ಈ ಮಿಸ್ಟೇಕ್ ತುಂಬ ಜನ ಮಾಡ್ತಾರೆ, ಎಕ್ಸಾಂಪಲ್ ನಮ್ಮ ಮನೆಯಲ್ಲೇ ಮಾಡ್ತಾರೆ. ಸೊ ನಾನು ಹೇಳ್ತಾ ಇರೋದು ಎರಡು ಬತ್ತಿ ಅಂದರೆ ಇದು ಒಂಟಿ ಬತ್ತಿ ಆಯ್ತಲ್ಲ, ಇದು ಒಂಟಿ ಬತ್ತಿ. ಇದನ್ನು ನೋಡ್ತೀವಿ, ಕಾಣಿಸ್ತಿದೆಯಲ್ಲ ಇಲ್ಲಿ, ಈ ಥರ ಅಂದರೆ ಈ ಥರ ಮಾಡಿ ಹಚ್ತೀವಿ. ಆವಾಗ ಎಷ್ಟಾಗುತ್ತೆ, ಎರಡು ಅಂತ ಅಂದ್ಕೋತಾರೆ. ಬಟ್ ಡೆಫಿನೆಟ್ಲಿ ರಾಂಗ್ ಇದು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಜಾಯಿಂಟ್ ಹಾಗೆ ಇದೆ. ಸೊ ಇದು ಒಂದು ಬತ್ತಿ ಅಂತಲೇ ಕನ್ಸಿಡರ್ ಮಾಡ್ತೀವಿ ನಾವು, ಎರಡು ಬತ್ತಿ ಅಂತ ಖಂಡಿತವಾಗ್ಲೂ ಅಲ್ವೇ ಅಲ್ಲ. ಎರಡು ಬತ್ತಿಗೆ ನಾಲ್ಕು ತುದಿಗಳಿರಬೇಕು, ಇದಕ್ಕೆ ಎರಡೇ ತುದಿ ಇದೆ, ಸರಿನಾ? ಸೊ ಇದನ್ನೇ ನಾವು ಈ ಥರ. ಈಗ ಎರಡು ಬತ್ತಿ ಅಂತ ಇದನ್ನು ಕನ್ಸಿಡರ್ ಮಾಡ್ಬೋದು. ಇಲ್ಲಿ ಕ್ಲಿಯರಾಗಿ ಕಾಣಿಸ್ತಿದೆ, ಇದನ್ನು ಎರಡು ಬತ್ತಿ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ನೋಡಿ, ಈ ಥರ ದೀಪವನ್ನು ಹಚ್ಚಬೇಕು. ಎರಡು ಬತ್ತಿ ಅಂದರೆ ನಾಲ್ಕು ತುದಿಗಳನ್ನು ಒಳಗೊಂಡಿರಬೇಕು. ಜಸ್ಟ್ ಎರಡು ತುದಿಯನ್ನು ಇದ್ದು ನಾವಿದನ್ನು ಈ ಥರ ಮಾಡಿ ಹಚ್ತೀವಿ. ಈ ಥರ ಈ ಥರ ಮಾಡಿ ಹಚ್ಚಿದ್ರೆ ಅದು ಒಂದೇ ಬತ್ತಿ ಅಂತ ಅಂತಾರೆ. ಸೊ ಈ ಥರ ಮಾಡಿ ಎರಡು ಬತ್ತಿಗಳನ್ನು ಸಬ್ ಸಪ್ರೇಟಾಗಿ ತಗೊಂಡು ಈ ಥರ ಎರಡನ್ನೂ ಸಹ ಒಂದೇ ಬತ್ತಿಯನ್ನಾಗಿ ಮಾಡಬೇಕು. ಈ ಥರ ಮಾಡಿ ದೀಪಕ್ಕೆ ನಾವು ಹಾಕಿ ಪೂಜೆಯನ್ನು ಮಾಡೋದ್ರಿಂದ ಒಳ್ಳೆಯದು ಅಂತ ಹೇಳ್ತಾರೆ. ಇದಿಷ್ಟು ಬತ್ತಿ ಎಷ್ಟು ಹಾಕಬೇಕು, ಹಾಗೆಯೇ ಹೇಗೆ ಹಾಕಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಆಯಿತು. ಇನ್ನು ದೀಪವನ್ನು ಯಾವ ದಿಕ್ಕಿಗೆ ಹಚ್ಚಬೇಕು, ಹೌದಲ್ವಾ? ಇದು ಎಲ್ಲರಿಗೂ ಸಹ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ನಾ ದೇವರ ಕೋಣೆಗಳಲ್ಲಿ ಎರಡು ದೀಪಗಳನ್ನು ಹಚ್ತೀವಿ. ಅದು ನಾರ್ಮಲಿ ಪೂರ್ವ ದಿಕ್ಕಿಗೆ ನಾವು ಮುಖವನ್ನು ಮಾಡಿ ಹಚ್ಚಬೇಕು. ಇನ್ನು ಹಬ್ಬದ ಟೈಮಲ್ಲಿ ನಾವು ಎಣ್ಣೆ ದೀಪ ಅಥವಾ ತುಪ್ಪ ದೀಪ ಸಪ್ರೇಟಾಗಿ ದೊಡ್ಡ ದೀಪವನ್ನು ಹಚ್ತೀವಿ, ಮಣ್ಣಿನ ದೀಪ. ಇದನ್ನು ಯಾವ ರೀತಿ ಹಚ್ಚಬೇಕು ಅಂತ ಹೇಳಿದ್ರೆ, ದೀಪವನ್ನು ಯಾವುದೇ ಕಾರಣಕ್ಕೂ ಹಾಗೆಯೇ ಬರೀ ನೆಲದ ಮೇಲೆ ಇಡಬಾರ್ದು. ಬರೀ ನೆಲದ ಮೇಲೆ ಇಡೋದ್ರಿಂದ ಅದು ಅಷ್ಟೊಂದು ಒಳ್ಳೆಯದಲ್ಲ ಅಂತಾರೆ. ದೀಪಕ್ಕೆ ಯಾವಾಗಲೂ ನಾವು ಮೊದಲೆಲ್ಲ ಸಗಣಿ ಇಟ್ಬಿಟ್ಟು ಸಗಣಿ ಮೇಲೆ ಮಣ್ಣಿನ ದೀಪವನ್ನು ಹಚ್ತಾಯಿದ್ರು. ಅದು ಗೋಮಾತೆಯ ಸಗಣಿ ಆಗಿರಬೇಕು, ಅದನ್ನು ಹಚ್ತಾಯಿದ್ರು. ಹಾಗಾದರೆ ದೀಪ ತುಂಬ ಹೊತ್ತು ಉರಿಯುತ್ತೆ ಶಾಂತ ರೀತಿಯಿಂದ ಅನ್ನೋದು ಅವ್ರ ಇಂಟೆನ್ಷನ್ ಆಗಿತ್ತು. ಬಟ್ ಇವಾಗೆಲ್ಲ ಸ್ಟೀಲ್ ಪ್ಲೇಟು, ಆ ಪ್ಲೇಟು ಪ್ಲೇಟ್ ಮೇಲೆ ಇಟ್ಟು ಪೂಜೆಯನ್ನು ಮಾಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಒಟ್ಟಿನಲ್ಲಿ ನೆಲದ ಮೇಲೆ ಇಡಬಾರ್ದು. ಆ ನಂತರ ಎಣ್ಣೆ ದೀಪನ ಅಥವಾ ತುಪ್ಪದ ದೀಪನ ಅಂತ. ಎಣ್ಣೆಯ ದೀಪವನ್ನು ನಾವು ಯಾವಾಗಲೂ ದೇವರ ಬಲಭಾಗದಲ್ಲಿ ಇಡಬೇಕು. ತುಪ್ಪದ ದೀಪವನ್ನು ಯಾವಾಗಲೂ ದೇವರ ಎಡಭಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು. ಇದಿಷ್ಟು ಯಾವ ಯಾವ ಎಣ್ಣೆಯನ್ನು ಎಲ್ಲಿಡಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಆಯಿತು. ಇನ್ನು ಒಂದು ಬತ್ತಿಯನ್ನು ಹಾಕ್ಬಿಟ್ಟು ವಾರ ಪೂರ್ತಿ ನಾವು ಅದನ್ನೇ ಹಚ್ಚಬೇಕಾ ಅಂತ ಕೇಳೋದಾದರೆ ಡೆಫಿನೆಟ್ಲಿ ಇಲ್ಲ. ನಾವು ಪ್ರತಿನಿತ್ಯನೂ ಸಹ ಬತ್ತಿಯನ್ನು ಚೇಂಜ್ ಮಾಡ್ತಾ ಇರಬೇಕಂತೆ. ಇಲ್ಲ ಒಂದೇ ಅಂತ ಹೇಳಿದ್ರೆ ದೇವರಿಗೆ ನಮ್ಮ ಮೇಲೆ ಜಿಗುಪ್ಸೆ ಬರುತ್ತೆ, ತುಂಬ ಜಿಪುಣರು ಅನ್ನೋ ಒಂದು ಭಾವನೆ ದೇವರಿಗೆ ಬರುತ್ತೆ ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೀನಿ. ಸೊ ಪ್ರತಿನಿತ್ಯನೂ ಸಹ ಬತ್ತಿಯನ್ನು ಚೇಂಜ್ ಮಾಡಿ ಹಚ್ಚಬೇಕು. ಹಾಗೆಯೇ ಬತ್ತಿ ಅನ್ನೋದು ತುಂಬ ಬಿಳುಪಾಗಿ ಶುಭ್ರದಿಂದ ಇರಬೇಕಂತೆ. ಹಾಗಾದರೆ ದೇವರಿಗೆ ಒಂದು ನಮ್ಮ ಮೇಲೆ ಗೌರವ, ಹಾಗೆಯೇ ಅಪಾರವಾದಂತಹ ನಂಬಿಕೆ, ಹಾಗೆಯೇ ನಮ್ಮ ಮನಸ್ಸು ಸಹ ಅಷ್ಟೇ ಶುದ್ಧವಾಗಿದೆ ಅನ್ನುವ ಒಂದು ಭಾವನೆ ಇರುತ್ತಂತೆ. ನಮ್ಮ ನಾವು ಹಚ್ಚೋ ಬತ್ತಿಯಿಂದ ನಮ್ಮ ಮನಸ್ಸು ಹೇಗಿದೆ ಅಂತಂತ ಕ್ಯಾಲ್ಕುಲೇಟ್ ಮಾಡ್ತಾಯಿದ್ರು ಕೆಲವರು. ಸೊ ಬತ್ತಿ ಆದಷ್ಟು ಬಿಳುಪಾಗಿ ಇರಬೇಕು ಅಂದರೆ ಪ್ರತಿನಿತ್ಯನೂ ಸಹ ಬತ್ತಿಯನ್ನು ಚೇಂಜ್ ಮಾಡ್ತಾ ಹೋಗಬೇಕು. ಇದ್ರದ್ದು ಸ ನಾ ನನ್ನ ಅಭಿಪ್ರಾಯ ಇದು ಮಾತ್ರ ಹೇಳ್ತಾ ಇರೋದು, ಬತ್ತಿಯನ್ನು ಚೇಂಜ್ ಮಾಡಬೇಕು ಅಂತ. ಎಲ್ಲ ಪುರೋಹಿತರು ಚೇಂಜ್ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಅದು ಅಂದರೆ ಪೌರಾಣಿಕವಾಗಿಬಿಟ್ಟು ಯಾವ ರೀಸನ್ ಇದೆ ಅಂತ ಅದ್ರದ್ದು ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಸೊ ನಾನು ನಮ್ಮ ಮನಸ್ಸಿನ ಬಗ್ಗೆ, ಅಂದರೆ ನಮ್ಮ ಮನಸ್ಸು ಎಷ್ಟು ಶುದ್ಧವಾಗಿದೆ ಅನ್ನೋದು ಆ ಬತ್ತಿಯಲ್ಲಿ ಅಡಗಿರುತ್ತೆ ಅನ್ನೋದನ್ನು ಕೇಳ್ಪಟ್ಟಿದ್ದೀನಿ, ಅದನ್ನು ಹೇಳಿದ್ದೀನಿ ನಿಮ್ಮ ಹತ್ರ. ಇನ್ನು ದೀಪವನ್ನು ಯಾವಾಗ ಹಚ್ಚಬೇಕು ಅಂದರೆ ನಾನಿಲ್ಲಿ ಟೈಮ್ ಬಗ್ಗೆ ಹೇಳ್ತಾ ಇಲ್ಲ. ಎಕ್ಸಾಂಪಲ್, ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಬೇಕಾ ಅಥವಾ ಗೋಧೋಳಿ ಮುಹೂರ್ತದಲ್ಲಿ ಹಚ್ಬೇಕಾ, ಇದು ಮ್ಯಾಟರ್ ಅಲ್ಲ ನಾನು ಹೇಳ್ತಾ ಇರೋದು. ಯಾವಾಗಾದ್ರೂ ದೇವರಿಗೆ ನಾವು ಪೂಜೆಯನ್ನು ಸಲ್ಲಿಸಬೇಕು. ಅದು ಮುಹೂರ್ತವನ್ನು ನೋಡಿ ನಾವು ಪೂಜೆಯನ್ನು ಮಾಡೋದು ನನಗೆ ಅನಿಸುತ್ತೆ ರಾಂಗ್ ಅಂತ. ಬಟ್ ನಾನು ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ದೀಪವನ್ನು ಯಾವಾಗ ಹಚ್ಚಬೇಕು ಅಂದರೆ ನಾವು ಪೂಜೆಗಿಂತ ಮುಂಚೆ ದೀಪವನ್ನು ಹಚ್ಚಬೇಕಾ ಅಥವಾ ಪೂಜೆ ಆದ ನಂತರ ದೀಪವನ್ನು ಹಚ್ಚಬೇಕಾ? ಇದೇನು ಈ ಥರ ಹೇಳ್ತಾ ಇದ್ದಾಳೆ ಅಂತ ಖಂಡಿತವಾಗ್ಲೂ ನಿಮಗೆ ಅನಿಸುತ್ತೆ. ಎಕ್ಸಾಂಪಲ್ ನನಗೇನೆ ಅನಿಸಿದೆ. ಯಾಕೆ ಅಂತ ಹೇಳಿದ್ರೆ, ಅಮ್ಮನ ಮನೆಯಲ್ಲಿ ನಾವು ಯಾವಾಗ್ಲೂ ಸಹ ಪೂಜೆ ಮಾಡ್ತಾ ಇದ್ದಿದ್ದು ಬಂದ್ಬಿಟ್ಟು ಮೊದಲು ದೇವರ ಕೋಣೆಯನ್ನು ಶುಭ್ರ ಮಾಡಿ, ದೇವರ ಒಂದು ಸಾಮಾನುಗಳು ಅಂದರೆ ಫೋಟೋಗಳು ಎಕ್ಸೆಟ್ರಾ ಅವನ್ನೆಲ್ಲ ಶುಭ್ರಗೊಳಿಸಿ, ಆ ನಂತರ ನಾವು ದೀಪಕ್ಕೆ ಬತ್ತಿಯನ್ನು ಹಾಕಿ ದೀಪವನ್ನು ಬೆಳಗಿಸಿ, ಆಮೇಲೆ ದೇವರಿಗೆ ಕುಂಕುಮ, ಅರಿಶಿನ ಅಥವಾ ಗಂಧ ಇದನ್ನು ಲೇಪಿಸ್ತಾ ಇದ್ವಿ. ಅಂದರೆ ಸ್ಪರ್ಶಿಸಿ ಹೂವನ್ನು ಹಚ್ಚಿ ಗಂಧದ ಕಡ್ಡಿ ಬೆಳಗಿ ನೈವೇದ್ಯಂ ಅವನ್ನೆಲ್ಲ ಮಾಡ್ತಾ ಇದ್ವಿ. ಬಟ್ ನಾನು ಪೂಜೆ ಮಾಡಬೇಕಾದ್ರೆ ಕೆಲಂತ ಅದೇನು ದೀಪ ಅಂದರೆ ದೀಪವನ್ನು ಇವಾಗಲೇ ಸ್ಟಾರ್ಟಿಂಗೇ ಹಚ್ಚಿದೆಯಾ, ಸೊ ದೀಪವನ್ನು ಯಾವಾಗ್ಲೂ ಸಹ ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ಆದಮೇಲೆ ದೀಪ ಹಚ್ಚಿ ಹೂವು ಇಡಬೇಕು ಅಂತ. ಸೊ ನಾನು ಕೆಲವೊಂದು ಸ್ವಾಮಿಗಳ ಹತ್ರ ವಿಚಾರಿಸಿದಾಗ ಖಂಡಿತವಾಗ್ಲೂ ಅದು ಸುಳ್ಳು, ಆ ಥರ ಮಾಡೋದು ನಿಯಮ ಅಲ್ಲ. ನಾವು ಯಾವಾಗ್ಲೂ ಸಹ ದೇವರಿಗೆ ಪೂಜೆಯನ್ನು ಸಲ್ಲಿಸಬೇಕಾದ್ರೆ ಬೆಳಕಿನಲ್ಲಿ, ಅಂದರೆ ದೀಪದ ಬೆಳಕಿನಲ್ಲಿ ಪೂಜೆಯನ್ನು ಸಲ್ಲಿಸಬೇಕು. ದೀಪದ ಪ್ರಕಾಶದಿಂದ ದೇವರಿಗೆ ಪೂಜೆಯನ್ನು ಸಲ್ಲಿಸೋದು ತುಂಬ ಶ್ರೇಷ್ಠ ಅಂತ ಹೇಳಿದ್ರು. ಸೊ ನಾನು ಅದು ನನ್ನ ನಾನು ನಡ್ಕೊ ಬಂದಿರೋ ಅಂಥ ನಡತೆಯನ್ನೇ ಸಹ ನಾನು ಇವತ್ತಿಗೂ ಸಹ ಪಾಲಿಸ್ತಾ ಇರೋದು. ಸೊ ನೀವು ಯಾರಾದರೂ ಆ ತಪ್ಪನ್ನು ಮಾಡ್ತಾ ಇದ್ದರೆ ಇವತ್ತೇ ಚೇಂಜ್ ಮಾಡ್ಕೊಳ್ಳಿ. ದೀಪವನ್ನು ನಾವು ಹಚ್ಬಿಟ್ಟು ಆಮೇಲೆ ಕುಂಕುಮ ಅರಿಶಿನ ಹಾಗೆಯೇ ಹೂವನ ಇದನ್ನೆಲ್ಲ ಲೇಪಿಸಿ ಹಾಗೆಯೇ ಸ್ಪರ್ಶಿಸಿ. ಈಗ ಹೇಳ್ತಾರೆ ಕೆಲವರು, ಪೂಜೆ ಅಂತ ಹೇಳಿದ್ರೆ ಮ ಜಸ್ಟ್ ಮಾತ್ರ ಅದು ಹೂವು ಮುಡಿಸೋದು, ಊದ್ಕಡ್ಡಿ ಬೆಳಗೋದು ಅಷ್ಟೇ ಪೂಜೆ ಅಲ್ಲ. ನಾವು ದೇವರ ಕೋಣೆಯನ್ನು ಶುಭ್ರ ಮಾಡಿದಾಗ ಇಂದ ಹಿಡಿದು ದೀಪವನ್ನು ಹಚ್ಚಿ ಕುಂಕುಮ ಅರಿಶಿಣವನ್ನು ಲೇಪಿಸಿ ಹೂವನ್ನು ಸ್ಪರ್ಶಿಸಿ ನಂತರ ಗಂಧದ ಕಡ್ಡಿ ಹಚ್ಚಿ ಮಂಗಳಾರತಿ ಹಾಗೆ ಪ್ರಸಾದಂ ನೈವೇದ್ಯಂ ಇದೆಲ್ಲ ಆಗೋದ್ರವರೆಗೂ ಹಿಡಿದು ಅದನ್ನು ಪೂಜೆ ಅಂತ ನಾವು ಸಂಪೂರ್ಣವಾಗಿ ಕರಿತೀವಿ. ಸೊ ಈ ರೀಸನ್ನಿಂದ ಫಸ್ಟ್ ದೀಪವನ್ನು ಹಚ್ಚಿ ಆ ನಂತರ ನಾವು ಪೂಜೆಯನ್ನು ಮಾಡೋದು ಶ್ರೇಷ್ಠ ಅಂತ ಹೇಳ್ತಾರೆ. ಯಾಕೆ ಇನ್ನು ಕೆಲವರು ಕೆಲವೊಂದು ಶ್ಲೋಕದಲ್ಲಿ ಹೇಳ್ತಾರೆ ದೀಪವನ್ನೇ ಸಹ ದೇವರು ಅಂತ ಹೇಳ್ತಾರೆ. ಆ ಶ್ಲೋಕಗಳು ತುಂಬ ಇದ್ದಾವೆ ದೀಪದ ಬಗ್ಗೆ. ನನಗೆ ಒಂದು ಶ್ಲೋಕ ತುಂಬಾ ಇಷ್ಟ, ಯಾವುದು ಅಂತ ಹೇಳಿದ್ರೆ ದೀಪಜ್ಯೋತಿ ಅಂತ ಒಂದು ಬರುತ್ತೆ. ಅದು ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ ನಮೋ ನಮಃ ಅಂತ. ಹಾಗಾದರೆ ಇದ್ರ ಮೀನಿಂಗ್ ಏನು ಅಂತ ಹೇಳಿದ್ರೆ, ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಅಂತ ಹೇಳಿದ್ರೆ ನಮಗೆ ದೀಪದ ಹತ್ರ ನಾವು ಬೇಡ್ಕೊಳ್ತಾ ಇದ್ದೀವಿ, ಬದಲಿಗೆ ನಾವು ದೇವ್ರ ಹತ್ರ ಬೇಡ್ಕೊಳ್ತಾ ಇಲ್ಲ. ಇಲ್ಲಿ ದೀಪದ ಹತ್ರ ನನಗೆ ಕಲ್ಯಾಣ ಆಗಿರಲಿ, ಅಂದರೆ ಸಂಪತ್ತು, ಐಶ್ವರ್ಯ, ಹಾಗೆಯೇ ಆರೋಗ್ಯ ಇವನ್ನೆಲ್ಲ ಕೊಟ್ಟು ನನ್ನಲ್ಲಿರುವಂತಹ ಕೆಟ್ಟ ಬುದ್ಧಿಯನ್ನು ಹೋಗಲಾಡಿಸು ದೇವರೇ ಅಂತ ಹೇಳಿ ನಾವು ದೀಪಕ್ಕೆ ನಮಸ್ಕಾರವನ್ನು ಮಾಡಿ ಬೇಡ್ಕೊಳ್ತಾ ಇರೋದನ್ನು ನಾವು ನೋಡ್ತೀವಿ. ಇದ್ರದ್ದು ಇನ್ನೂ ಒಂದು ಕಂಟಿನ್ಯೂಷನ್ ಪ್ಯಾರನ ನೋಡೋದಾದರೆ, ದೀಪರ್ಜ್ಯೋತಿ ಪರಬ್ರಹ್ಮ, ದೀಪರ್ಜ್ಯೋತಿ ಜನಾರ್ದನಂ, ದೀಪರ್ಜ್ಯೋತಿ ಮೇ ಪಾಪ ಹರತು, ದೀಪರ್ಜ್ಯೋತಿ ನಮೋಸ್ತುತೆ ನಮೋ ನಮಃ. ಎಷ್ಟು ಚೆನ್ನಾಗಿದೆ ಅಲ್ಲ ಇಲ್ಲಿ. ಇದರಲ್ಲೇ ನಾವು ನೋಡ್ಬೋದು ದೀಪಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀವಿ ಅಂತಂತ ಹೇಳಿ. ನಮ್ಮ ಪೂರ್ವಜರು ನಮಗೆ ಈ ಶ್ಲೋಕವನ್ನು ಕೊಟ್ಟಿರೋದು ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಏನು ಅಂತ ಹೇಳಿದ್ರೆ, ದೀಪರ್ಜ್ಯೋತಿ ಪರಬ್ರಹ್ಮ, ಬ್ರಹ್ಮ ಅನ್ನೋರು ಯಾರು? ದೇವರು. ದೇವರು ಬೇರೆ ಎಲ್ಲೂ ಸಹ ಇಲ್ಲ, ದೀಪದಲ್ಲೇ ಸಹ ವಾಸವನ್ನು ಮಾಡಿದ್ದಾರೆ ದೇವರು ಪರಬ್ರಹ್ಮ. ಜನಾರ್ದನಂ ಅಂದರೆ ಯಾರು? ಜನಾರ್ದನಂ ಅಂದರೆ ಬೇರೆ ಯಾರೂ ಇಲ್ಲ, ಶ್ರೀ ಭಗವಾನ್ ವಿಷ್ಣು. ವಿಷ್ಣುನೇ ದೀಪದಲ್ಲಿ ವಾಸವಾಗಿರುವಾಗ ನಾವು ದೇವರಿಗೆ ಪೂಜೆಯನ್ನು ಮಾಡೋದಕ್ಕಿಂತ ಶ್ರೇಷ್ಠ ದೀಪಕ್ಕೆ ಪೂಜೆ ಮಾಡೋದು ಶ್ರೇಷ್ಠ. ಹಾಗೆ ನನ್ನ ಪಾಪಗಳನ್ನು, ನನ್ನ ಕೆಟ್ಟತನಗಳನ್ನು ಅಳಸಿ ಹಾಕು ದೇವರೇ, ಅಳಸಿ ಹಾಕು ಅಂತ ಹೇಳಿ ದೀಪಕ್ಕೆ ನಮಸ್ಕರಿಸಿ ನಾವು ನಮ್ಮ ಬೇಡಿಕೆಯನ್ನು ದೀಪದ ಮುಂದೆ ಇಡ್ತಾ ಇರೋದನ್ನು ನಾವು ನೋಡ್ಬೋದು. ಸೊ ದೀಪಕ್ಕೆ ನಾವು ನಮಸ್ಕಾರವನ್ನು ಮಾಡ್ತಾ ಇರ್ತೀವಿ. ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲಿ ದೀಪದಲ್ಲೇ ಸಹ ದೇವರನ್ನು ಕಾಣುವಾಗ ನಾವು ಇನ್ನು ದೇವರಿಗೆ ಪೂಜೆಯನ್ನು ಮಾಡಿ ಆಮೇಲೆ ದೀಪವನ್ನು ಹಚ್ಚೋದು ಅಷ್ಟು ಸಮರ್ಥವಲ್ಲ. ಸೊ ಯಾವಾಗಲೇ ಆಗಲಿ ಪೂಜೆ ಮಾಡಬೇಕಾದ್ರೆ ದೀಪವನ್ನು ಹಚ್ಚಿ ಆ ನಂತರ ದೇವರ ಪೂಜೆಯನ್ನು ಮಾಡೋದು ತುಂಬ ಶ್ರೇಷ್ಠ. ಅದಕ್ಕೋಸ್ಕರ ಯಾವಾಗಲೂ ಸಹ ದೀಪವನ್ನು ಹಚ್ಚಿ ಮೊದಲು ಆಮೇಲೆ ದೇವರಿಗೆ ನಮಸ್ಕಾರವನ್ನು ಮಾಡಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನು ಅಗ್ನಿ ಪುರಾಣದಲ್ಲಿ ನೋಡೋದಾದರೆ ದೀಪದಲ್ಲಿ ಯಾವ್ಯಾವ ದೇವಾನುದೇವತೆಗಳು ವಾಸವಾಗಿರ್ತಾರೆ. ಕೆಲವರು ಹೇಳ್ತಾರೆ ದೀಪದಲ್ಲಿ ದೇವರುಗಳು ವಾಸವಾಗಿದ್ದಾರೆ ಅಂತ. ಇವಾಗ ನಾವು ಒಂದು ಶ್ಲೋಕದಲ್ಲಿ ನೋಡಿದಾಗ ಜನಾರ್ದನಂ ಅಂದರೆ ಭಗವಾನ್ ವಿಷ್ಣು ಹಾಗೇನೆ ಬ್ರಹ್ಮ ಅದರಲ್ಲಿ ವಾಸವಾಗಿದ್ದಾರೆ ಅಂತ ಶ್ಲೋಕದಲ್ಲೇ ನೋಡಿದ್ವಿ. ಬಟ್ ಅಗ್ನಿ ಪುರಾಣದ ಪ್ರಕಾರ ನೋಡೋದಾದರೆ ನಾವು ದೀಪದಲ್ಲಿ ಈ ದೀಪದಲ್ಲಿ ನಾವು ಭೂಮಾತೆಯನ್ನು ಪೂಜಿಸ್ತೀವಿ. ಅಂದರೆ ಭೂಮಾತೆ ವಾಸವನ್ನು ಆಗಿರ್ತಾಳೆ ಅಂತ ಹೇಳ್ತೀವಿ. ಭೂಮಾತೆಯು ಪ್ರಣತಿಯೊಳಗೆ ಅಂದರೆ ಪ್ರಣತಿ ಅಂದರೆ ದೀಪ, ಸೊ ದೀಪದಲ್ಲಿ ಭೂಮಾತೆ ವಾಸಿಸುತ್ತಂತೆ. ಹಾಗೆಯೇ ಇದರಲ್ಲಿ ಆಗ್ತಕ್ಕಂಥ ಒಂದು ಎಣ್ಣೆ, ಈ ಎಣ್ಣೆಯಲ್ಲೂ ಸಹ ದೇವಾನುದೇವತೆಗಳು ವಾಸವನ್ನು ಮಾಡಿರ್ತಾರೆ. ಎಣ್ಣೆಯಲ್ಲಿ ಶ್ರೀ ಲಕ್ಷ್ಮೀ ದೇವಿನೇ ಸಹ ಇದರಲ್ಲಿ ವಾಸವನ್ನು ಮಾಡಿರ್ತಾರೆ ಅಂತೆ. ಸೊ ನಾವು ಹಾಕೋ ಎಣ್ಣೆಯಲ್ಲಿ ಲಕ್ಷ್ಮೀ ದೇವಿ ವಾಸವಾಗಿರ್ತಾಳೆ ಅಂತ ನಮಗೆ ಇದುವರೆಗೂ ಯಾರಿಗಾದ್ರೂ ಗೊತ್ತಿತ್ತಾ? ಖಂಡಿತವಾಗ್ಲೂ ನನಗೆ ಗೊತ್ತಿರಲಿಲ್ಲ. ನಾನು ಸ್ವಾಮಿಗಳ ಹತ್ರ ವಿಚಾರಣೆ ಮಾಡಿದಾಗ ನನಗೆ ಗೊತ್ತಾಗಿದ್ದು. ನಂತರ ನಾವು ಇದರಲ್ಲಿ ಹಾಕ್ತಕ್ಕಂಥ ಬತ್ತಿ ಅಂದರೆ ಈ ಬತ್ತಿ ಏನಿದೆ, ಈ ಬತ್ತಿಯೊಳಗೆ ನಾಗದೇವತೆಗಳು ವಾಸವನ್ನು ಮಾಡ್ತಾ ಇರ್ತಾರಂತೆ. ಅಂದರೆ ಈ ಬತ್ತಿ ಏನಿದೆ, ಈ ಬತ್ತಿಯೊಳಗೆ ನಾಗಾನು ದೇವತೆಗಳು ಅಂದರೆ ಶೇಷದೇವರು, ಅಂದರೆ ಶೇಷದೇವರು ಅಂದರೆ ಯಾರು? ನಾಗದೇವತೆಗಳು ವಾಸವನ್ನು ಮಾಡ್ತಾ ಇರ್ತಾರಂತೆ. ಆದ್ದರಿಂದ ಯಾವಾಗಲೂ ಬತ್ತಿ ಅನ್ನೋದು ಶುಭ್ರವಾಗಿರಬೇಕು. ಸೊ ಪ್ರತಿನಿತ್ಯನೂ ಸಹ ಚೇಂಜ್ ಮಾಡ್ತಾ ಇರಬೇಕು. ನಂತರ ಇಲ್ಲಿ ಈ ಕಪ್ಪು ಬಣ್ಣ ಅಂದರೆ ನಾವಿಲ್ಲಿ ಏನು ದೀಪವನ್ನು ಹಚ್ತಾ ಇರ್ತೀವಿ ನೋಡಿ, ಇಲ್ಲಿ ದೀಪವನ್ನು ಹಚ್ಚಿ ಆದಮೇಲೆ ಇಲ್ಲಿ ತುದಿಯಲ್ಲಿ ಕಪ್ಪು ಬಣ್ಣ ಇರುತ್ತಲ್ವ, ಈ ಕಪ್ಪು ಬಣ್ಣದಲ್ಲಿ ರುದ್ರದೇವರು ವಾಸವನ್ನು ಮಾಡ್ತಾ ಇರ್ತಾರಂತೆ. ನೋಡಿದ್ರಲ್ಲ, ಇದರಲ್ಲಿ ಲಕ್ಷ್ಮೀ ದೇವಿ ಹಾಗೆಯೇ ಭೂಮಾತೆ ಹಾಗೆಯೇ ನಾಗದೇವತೆಗಳು ಆ್ಯಂಡ್ ಏನು ರುದ್ರದೇವರು ಸಹ ದೀಪದಲ್ಲಿ ಪೂಜೆ ವಾಸಿಸ್ತಿರ್ತಾರಂತೆ. ಹಾಗಿದ್ದಾಗ ನಾವು ದೀಪಕ್ಕೆ ಪೂಜೆ ಮಾಡೋದು ಯಾವ ತಪ್ಪೂ ಅಲ್ಲ. ಸೊ ದೇವರಿಗೆ ಪೂಜೆ ಮಾಡೋದಕ್ಕಿಂತ ಮೊದಲು ನಾವು ದೀಪಕ್ಕೆ ಪೂಜೆಯನ್ನು ಮಾಡಿ ಆಮೇಲೆ ದೇವರಿಗೆ ಪೂಜೆ ಮಾಡೋದ್ರಲ್ಲಿ ಯಾವುದೇ ತರಹದ ತಪ್ಪು ಇಲ್ಲ. ಸೊ ಯಾರಾದರೂ ಆ ಥರ ಅಲ್ಲ ಅಂತ ಹೇಳಿದ್ರೆ ಯಾವುದೇ ತರಹದ ಸಂಕೋಚ ಇಲ್ಲದೇ ಇದನ್ನು ನಾವು ಹೇಳ್ಬಹುದು, ಇಲ್ಲ ನಾನು ಮಾಡ್ತಕ್ಕಂಥದ್ದು ಸರಿ ಅಂತ ಹೇಳಿ. ಇನ್ನು ಆದಿ ಪುರಾಣದಲ್ಲಿ ನೋಡೋದಾದರೆ ದೀಪದಲ್ಲಿನೇ ಇಪ್ಪತ್ತೇಳು ಅಶ್ವಿನಿ ನಕ್ಷತ್ರ ದೇವತೆಗಳು ವಾಸ ಮಾಡ್ತಿರ್ತಾವಂತೆ. ಇದೂ ಸಹ ನನಗೆ ಗೊತ್ತಿರಲಿಲ್ಲ, ನೀವು ತಿಳ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಆದಿ ಪುರಾಣದಲ್ಲಿನೇ ಸಹ ಮೆನ್ಷನ್ ಮಾಡಿದ್ದಾರೆ, ಇಪ್ಪತ್ತೇಳು ಅಶ್ವಿನಿ ನಕ್ಷತ್ರ ದೇವತೆಗಳು, ದೇವಾನು ದೇವತೆಗಳು ದೀಪದಲ್ಲಿ ಪೂಜೆಯನ್ನು ಮಾಡ್ತಿರ್ತಾರಂತೆ. ದೀಪ ಅನ್ನೋದು ಯಾವಾಗ್ಲೂ ಸಹ ನಮ್ಮ ಮನಸ್ಸಿಗೆ ತುಂಬ ಅಂದರೆ ತುಂಬ ಅಟ್ಯಾಚ್ಮೆಂಟ್ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ದೀಪ ಸಮೃದ್ಧಿಯಿಂದ ಶಾಂತ ರೀತಿಯಿಂದ ಹೊರದ್ರೆ ನಮ್ಮ ಮನಸ್ಸು ಸಹ ಅಷ್ಟೇ ಹಗುರತೆ, ಅಷ್ಟೇ ಶಾಂತಿಯಿಂದ ಇರುತ್ತೆ. ಅದೇ ನಾವು ದೀಪ ಹಚ್ತಾ ಇರಬೇಕಾದ್ರೆ ಪೂಜೆ ಮಧ್ಯ ದೀಪ ನಂದಿ ಹೋಯ್ತು ಅಂತ ಹೇಳಿದ್ರೆ ನಮ್ಮ ಮನಸ್ಸು ಶಾಂತವಾಗಿ ಇರೋದಿಲ್ಲ, ಗಾಬರಿ ಅಥವಾ ಚಂಚಲವಾಗಿರುತ್ತೆ. ಸೊ ನಾವು ಏನು ಹೇಳ್ತೀವಿ, ದೀಪವನ್ನು ನಮ್ಮ ಮನಸ್ಸಿನ ಶಾಂತಿ ಹಾಗೆಯೇ ಮನೆಯ ಶಾಂತಿ ಇದಕ್ಕೆ ನಾವು ಹೋಲಿಕೆಯನ್ನು ಮಾಡ್ಕೊಳ್ತೀವಿ. ಯಾವ ಮನೆಯಲ್ಲಿ ಪ್ರತಿನಿತ್ಯ ದೀಪ ಹಾರದೇನೆ ಅಂದರೆ ನಂದಿ ಹೋಗದೆ ಶಾಂತ ರೀತಿಯಲ್ಲಿ ಉರಿಯುತ್ತೋ ಆ ಮನೆ ಯಾವಾಗಲೂ ಶಾಂತಿಯಿಂದ ಹಾಗೆಲೇ ಹಾಗೆಯೇ ತುಂಬ ಸಮೃದ್ಧಿಯಿಂದ ಕೂಡಿರುತ್ತೆ ಅನ್ನೋದನ್ನು ನಾವು ನೋಡಬಹುದು. ಅದೇ ಯಾವ ಮನೆಯಲ್ಲಿ ದೀಪವನ್ನು ಹಚ್ಚೋದಿಲ್ವೋ ಆ ಮನೆಯಲ್ಲಿ ಅಸಂತೋಷ ಹಾಗೆ ಕಲಹಗಳು ಇವುಗಳನ್ನ ನಾವು ನೋಡ್ತೀವಿ ಅನ್ನೋದು ಒಂದು ನಮ್ಮ ನಂಬಿಕೆ ಆಗಿದೆ. ಇದಿಷ್ಟು ದೀಪದ ಬಗ್ಗೆ ಇನ್ಫಾರ್ಮೇಷನ್ ಆಗಿತ್ತು. ಸೊ ಸ್ವಲ್ಪ ಜಾಸ್ತಿ ಎಳೆದಿದ್ದೀನಿ ಅಂತ ಅನಿಸಿದ್ರೆ ದಯವಿಟ್ಟು ಸ್ವಲ್ಪ ಹೊಟ್ಟೆಗೆ ಹಾಕ್ಕೋಬಿಡಿ. ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನೂ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಕಾಯ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡಿ. Thank you, thank you for watching.